ಇಬ್ರು ನಮ್ಮ ತಂದೆ ನಾವು ಸಿಟಿ ಮಧ್ಯೆಗೆ ಸುಮ್ನ ನೋಡಕ್ ಬಂದಿದ್ದೀವಿ ಆರು ಗಂಟೆಗೆ ಬಂದಿದೀವಿ ಸೆಕ್ಯೂರಿಟಿ ಹೇಳ್ತಾರೆ ಇವರು ಪಂಚೆ ಹಾಕೊಂಡವ್ರೆ ನಾವು ಅಲೌ ಮಾಡಲ್ಲ ಅಂತ ಪಂಜೆ ಹಾಕೊಂಡಿರೋ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲೋ ಒಳ ಅಲ್ಲೇ ಸೆಕ್ಯೂರಿಟಿ ಕರಿದ್ರೆ ಅವನ ಹೇಳ್ತಾರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ ನಮ್ಗೆ ರೂಲ್ಸ್ ಇದೆ ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವ್ರು ಮೀಡಿಯಾದವರು ಅಂತ ಅಂದ್ರೆ ಅಲ್ಲಿ ಮಾತಾಡ್ತಾಳಿ ಅಂತ ನಾವು ಈಗ ಎಷ್ಟು ಗಂಟೆ ಬಂದಿದ್ದೆವು ನಾನು ಆರು ಗಂಟೆಗೆ ಬಂದಿತ್ತು ಆರು ಗಂಟೆಗೆ ಬಂದಿದ್ರು ಹೋಗ್ತಾ ಇದ್ದೆ ಬಿಟ್ಟಿಲ್ಲ ಇಲ್ಲಿ ನೇಮ್ ಗೇಟ್ ಅವ್ರು ಕೇಳಿದ್ರು ಮಾಡಲ್ಲ ಅಲ್ಲಿ ಸೂಪ್ರವೈಸರ್ ಕೇಳಿ ಅಂತ ಅಲ್ಲಿ ಸೂಪ್ರವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಎಲ್ಲ ಮಾಡಲ್ಲ ಯಾವ್ದ ಕಾರಣಕ್ಕೂ ಅಲೋ ಮಾಡಲ್ಲ ಅವ್ರು ಪಂಚ ಹಾಕ ಪಂಚೆ ಹಾಕೊಂಡ್ ಅಂತ ಅಲೋ ಮಾಡಲ್ಲ ಅಂತ ಹೇಳಿದ್ರು ಪಂಚೆಕೊಂಡ್ರೆ ಮಾಡಲ್ಲ ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಸರ್ ಹೇಳಿ ಸರ್ ನೀವು ಏನಾಯ್ತು ಸರ್ ಬಂದ್ರೆ ಎಲ್ ಜಿ ಆಯ್ತು ಅಂದ್ರೆ ಬಿಡಂಗಿಲ್ಲ ಅಂತ ಅವ್ರ್ಯಾ ಪ್ಯಾಕ್ ಹಾಕೊಂಡ್ ಬರ್ಬೇಕು ಬರ್ತಾರೆ ದೂರ್ಲಿ ಬಂದಿ ನಾವು ಹೆಂಗ್ ಪಂಜಿ ಹೇಕೇ ಬರೋದಪ್ಪ ಏನ ಪಂಜಿ ಕುಟ್ಟು ಬರೋದಕ್ಕ ನಾವು ಹಳ್ಳಿ ಮಂದಿಗೆ ಅಂದ್ರೆ ಅವ್ರ ಇದ್ರೆ ನಮಗೆ ಇದು ಅಂತ ಯಾವ ಮಾಲಿದು சரி அவர் ஏனாலும் மாத்தாடுவது ப்ரூஃப் ஏனாரு இதுயானா அது அவர் செக்யூரிட்டி யாரும் மாத்தாடுவது காலின் தோசை நீங்கள் ம் வீடியோ கரெக்டாக அவரு நீட்டாக வந்தார் பஞ்சாண்டி அப்படின் கிளீன் ஆகும் நீட்டாக எல்லாம் பஞ்சாண்ட் ஒன்னு காரண கைக்காக